Welcome to my channel hashtag Suvarna Panchayathi. ನಾನು ನಿಮ್ಮ ಆನಂದ ರೆಡ್ಡಿ. ಇವಾಗ ರಾಜಘಟ್ಟ ಕೆರೆ ಏರಿ ಮೇಲೆ ಇದ್ದೀವಿ. ಈ ಕೆರೆ ಏರಿ ಅಗಲೀಕರಣ ನಡೀತಾ ಐತೆ. ಇದು ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರ ಟೌನಿಂದ ಚಿಕ್ಕಬಳ್ಳಾಪುರ ರಸ್ತೆಗೆ ಹೋಗ್ತಾ ರಾಜಘಟ್ಟ ಕೆರೆ ಏರಿ ಮೇಲೆ ನಾನಿರೋದು. ಇಲ್ಲಿ ಕೆರೆ ಏರಿ ಅಗಲ ಮಾಡ್ತಾ ಇದ್ದಾರಲ್ಲ, ಇತ್ತೀಚೆಗೆ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಪಕ್ಷದವರು ನಾವು ಮಾಡಿದ್ದೀನಿ, ನನ್ನ ಅಧಿಕಾರದಲ್ಲಿ ಮಾಡಿದ್ದೀನಿ ಅಂತ ಆರೋಪಗಳು ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇದು ಚಿಕ್ಕಬಳ್ಳಾಪುರ ಶಾಸಕರಾಗಿದ್ದರಲ್ಲ ಕೆ ಸುಧಾಕರ್ ಅವರು, ಆರೋಗ್ಯ ಸಚಿವರಾಗಿದ್ದರು. ಆರೋಗ್ಯ ಸಚಿವರಾಗಿದ್ದಾಗ ಈ ರಸ್ತೆ ಅಗಲೀಕರಣ ನಡೆದಿರೋದು. ಅಗಲೀಕರಣಕ್ಕೆ ಸಚಿವ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರು ಲೆಟ್ರ್ ಕೊಟ್ಟಿರೋದು ಸರ್ಕಾರಕ್ಕೆ. ಸರ್ಕಾರಕ್ಕೆ ಲೆಟ್ರ್ ಕೊಟ್ಟಾಗ ಅವರ ಲೆಟ್ರ್ ಆಧಾರದ ಮೇಲೆ ಈ ಕಾಮಗಾರಿ ಆಗಿದೆ ಅಂಥೇಳಿ ಇತ್ತೀಚೆಗೆ ಶಾಸಕ ಧೀರಾಜ್ ಮುನ್ರಾಜ್ ಅವರು ಹೇಳಿದ್ದಾರೆ. ಆದರೆ ಮಾಜಿ ಶಾಸಕ ಟಿ ವೆಂಕಟರಮಣಯ್ಯನವರು ನಾನು ಶಾಸಕನಾಗಿದ್ದಾಗ ನನ್ನ ಲೆಟ್ರ್ ಕೊಟ್ಟಿದ್ದಕ್ಕೆ ಈ ಕೆಲಸ ಆಗಿದೆ ಅಂಥೇಳಿ ಅವರು ಕೂಡ ಅವ್ರ ಪಕ್ಷದವರು ಕೂಡ ಹೇಳ್ಕೊಂಡಿದ್ದಾರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲಸ ನಡೀತಾ ಐತೆ ನೋಡ್ರಿ. ಕೆಲಸ ಏನು ಚೆನ್ನಾಗಿದೆ, ಕೆಲಸನೇನು ಟೀಕೆ ಮಾಡೋಂಗಿಲ್ಲ. ಅಗಲೀಕರಣ ರಸ್ತೆ ನೋಡ್ರಿ, ಡಿವೈ ಇದು ಹಾಕಿದ್ದಾರೆ, ಕಬ್ಬಣದ ರಾಡ್ಗಳು ಹಾಕಿ ಸೈಡ್ಗೆ ಬರ್ದಂಗೆ ಮಾಡಿದ್ದಾರೆ. ಇವಾಗ ಇದು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಅಗಲ ಬರುತ್ತೆ ದೊಡ್ಡ ಈ ಕೆರೆ ಏರಿ ಮೇಲೆ. ಏರಿ ಪೂರ್ತಿ ಕೆಲಸ ನಡೀತಾ ಐತೆ. ಈ ಕೆಲಸ ನಡೆಯೋದು ಹಿಂಗಿದ್ರೆ ಈ ಕೆಲಸ ನಾನು ಮಾಡಿಸಿದ್ದೀನಿ ಅಂತ ಮಾಜಿ ಶಾಸಕ ವೆಂಕಟರಮಣಯ್ಯನವರು, ನಾನು ಎಮ್ ಎಲ್ ಎನೇ ಆಗಿಲ್ಲ, ಎಮ್ ಎಲ್ ಆಗದೆ ಇದ್ರೂ ನಾನು ನಮ್ಮ ನಾಯಕರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಕೆ ಸುಧಾಕರ್ ಅವ್ರಿಗೆ ಹೇಳಿ ನಾನು ಮಾಡಿಸಿದ್ದೀನಿ ಅಂತ ಧೀರಾಜ್ ಮುನ್ರಾಜ್ ಅವರು ಹೇಳಿದ್ದಾರೆ. ಈ ಕೆಲಸ ಯಾರನ್ನ ಮಾಡಲಿ, ಕೆಲಸ ನಡೀತಾ ಐತೆ. ಬಟ್ ಅಧಿಕಾರ ಇಲ್ದಾಗೆ ನಾನೇ ಮಾಡಿಸಿದ್ದೀನಿ ಅಂತ ಧೀರಾಜ್ ಅವರು ಹೇಳಿದ್ದು ಇವಾಗೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಅವ್ರ ಅಧಿಕಾರನೇ ಇಲ್ಲ ಅಲ್ಲ, ಹೆಂಗೆ ಮಾಡಿಸಿದ್ರು? ಲೆಟ್ರ್ ಕೊಟ್ಟವ್ರೆ, ಲೆಟ್ರು ಶಾಸಕರು ವೆಂಕಟರಮಣಯ್ಯನವರು ಶಾಸಕರಾಗಿದ್ದರು, ವೆಂಕಟರಮಣಯ್ಯನವರು ಲೆಟ್ರ್ ಕೊಟ್ಟವ್ರೆ. ವೆಂಕಟರಮಣಯ್ಯನವರು ಲೆಟ್ರ್ ಕೊಟ್ಟಿದ್ದ ಆಧಾರದ ಮೇಲೆ ಈ ಕೆಲಸ ಆಗಿದೆ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ.
ಶಾಸಕನಾಗೋಕೆ ಮುಂಚೆನೇ ನಾನು ಲೆಟ್ರ್ ಕೊಟ್ಟಿದ್ದೆ ಸುಧಾಕರ್ ಅವ್ರಿಗೆ, ಆ ಆಧಾರದ ಮೇಲೇ ಕೆಲಸ ಆಗಿರೋದು ಅಂತ ವಿತ್ ಪ್ರೂಫ್ ಕೊಡ್ತೀನಿ ಅಂತೇಳಿ ಧೀರಾಜ್ ಮುನ್ರಾಜ್ ಅವರು ಹೇಳಿದ್ದಾರೆ. ಹಾಲಿ ಶಾಸಕರು. ಕೆಲಸ ನಡೀತಾ ಐತೆ. ಈ ಕಲ್ಕಟ್ಟಡ ಕಟ್ತಾ ಇದ್ದಾರೆ ನೋಡಿ, ಸೈಡು ಕಲ್ಕಟ್ಟಡ ಕಟ್ತಾ ಇರೋದ್ರಿಂದ ಕಾಮಗಾರಿ ಕಲ್ಕಟ್ಟಡ ಆದಮೇಲೆ ಇವೆಲ್ಲ ತೆಗೆದು ರಸ್ತೆಯನ್ನು ಇನ್ನೂ ಅಗಲ ಮಾಡ್ತಾರೆ. ಸ್ಟ್ಯಾಂಡರ್ಡ್ ರಸ್ತೆ ಆಗತ್ತೆ. ಸ್ಟ್ಯಾಂಡರ್ಡು ಅಂತಂದರೆ ಹೆವಿ ವೆಹಿಕಲ್ಸು ಜಾಸ್ತಿ ಅಲ್ವ ಈ ರಸ್ತೆಯಲ್ಲಿ ಹೋಗೋದು. ಹೆವಿ ವೆಹಿಕಲ್ಸ್ಗೆ ಸಮ್ ತೂಕ ಹಿಡಿಯೋ ಅಷ್ಟು ಇದು ನಡೆಯುತ್ತೆ. ಇದಕ್ಕೆ ಕೆಲಸಕ್ಕೆ ನಾವು ಅಗ ಅಗಲೀಕರಣ ಕೆಲಸಕ್ಕೆ ನಾವು ಯಾರೂ ಅಡ್ಡ ಪಡಿಸೋದಿಲ್ಲ. ಬಟ್ ನೋಡಿ, ಕೆರೆ ಏರಿ ಮೇಲೆ ಕೆರೆಯಲ್ಲಿ ಕೂಡ ನೀರೈತೆ ಅಲ್ಪ ಸ್ವಲ್ಪ ಮಳೆಗಾಲದಲ್ಲಿ. ಆಮೇಲೆ ಈ ಮುಳ್ಕಂಪದ್ದು ಗಿಡಗಳಿತ್ತಲ್ಲ, ಇವೆಲ್ಲ ನೀರು ಜಾಸ್ತಿ ಆದರೆ ಇರಲ್ಲ, ಸತ್ತೋಗ್ಬಿಡ್ತವೆ. ಹಾಗೆ ಸತ್ತೋಗ್ಬಿಟ್ಟಿದ್ದಾವೆ ಗಿಡ ಎಲ್ಲ. ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯವರು ಮತ್ತು ಪಂಚಾಯತ್ನವರು ಸೇರಿ ಈ ಸತ್ತಿರೋ ಮರಗಳನ್ನೆಲ್ಲ ತೆಗಿಬೇಕಾಗತ್ತೆ. ತೆಗೆದು ಕೆರೆಯನ್ನು ಶುದ್ಧಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತತೆ, ಹೂಳೆತ್ತೋದು ಅವೆಲ್ಲ ಮಾಡ್ಬೋದು. ಈಗ ಸರ್ಕಾರ ಅಧಿಕಾರಿಗಳು ಜನಪ್ರತಿನಿಧಿಗಳು ಸೇರ್ಕೊಂಡು ಮಾಡ್ಬೇಕಂತ ಕೆಲಸ ಇದು. ಇದೇನು ಮಾಡ್ತಾರೋ ನೋಡ್ಬೋದು. ಕೆಲಸ ಅಂತೂ ಚಿಕ್ಕಬಳ್ಳಾಪುರ ರಸ್ತೆ ರಾಜಘಟ್ಟ ಕೆರೆ ಏರಿ ಮೇಲೆ ಏರಿ ಅಗಲೀಕರಣದ ಕೆಲಸ ಕೆಲಸ ನಡೀತಾ ಐತೆ. ಇದು ಎಷ್ಟು ಕೋಟಿ ಏನು ಅನ್ನೋದು ಸ್ಥಳೀಯರನ್ನ ಕೇಳಿ ನಾನು ವಿಷಯವನ್ನು ಹೇಳ್ತೀನಿ. ಕೆಲಸ ಚೆನ್ನಾಗಿ ನಡೀತಾ ಇರೋವಾಗ ನಮ್ಮದು ನಿಮ್ಮದು ಅನ್ನೋದು ಕಾಂಗ್ರೆಸ್ಸು ಬಿ ಜೆ ಪಿನವ್ರಿಗೆ ಇದು ಸ್ವಲ್ಪ ಗುದ್ದಾಟದ ಟೈಪ್ ನಡೀತಾ ಐತೆ. ಶಾಸಕರು ಧೀರಾಜ್ ಮುನ್ರಾಜ್ ಅವರು ನಾನು ಶಾಸಕನಾಗೋಕೆ ಮುಂಚೆನೇ ಸಚಿವರು ಸುಧಾಕರ್ ಅವರಿಂದ ಮಾಡಿಸಿದ್ದೀನಿ ಅಂತ ಹೇಳಿರೋದು ಇಲ್ಲಿ ತುಂಬ ಚರ್ಚೆ ಆಗ್ತೈತೆ. ಶಾಸಕ ವೆಂಕಟರಮಣಯ್ಯನವರು ನಾನು ಮಾಡಿಸಿದ್ದೀನಿ ಅಂತೇಳಿ ಅವರು ಒಂದು ಕಡೆ ಹೇಳ್ಕೊಂಡಿದ್ದಾರೆ. ಯಾರು ಜನಪ್ರತಿನಿಧಿ ಇರ್ತಾರೋ ಅವರು ಲೆಟ್ರ್ ಕೊಟ್ಟ ಮೇಲೆ ಕೆಲಸ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಇದರ ಬಗ್ಗೆ, ಕೆರೆ ಏರಿ ಅಗಲೀಕರಣದ ಬಗ್ಗೆ ರಾಜಘಟ್ಟ ಇತ್ ಕಡೆ ಅವರು ಯಾರನ್ನ ಈ ವಿಡಿಯೋ ನೋಡಿದ್ರೆ ನೋಡಿ, ಹೆಂಗೆ ಎತ್ತ ಯಾರು ಮಾಡಿಸಿದ್ದು ಅಂತ ನಿಮ್ಮ ಹತ್ರ ಆಧಾರಗಳಿರ್ತವೆ. ಏನು ಶಾಸಕರು ಧೀರಾಜ್ ಮುನ್ರಾಜ್ ಅವರು ಕೂಡ ಏನು ಸುಳ್ಳು ಹೇಳಿಲ್ಲ. ನಾನು ಶಾಸಕನ ಆಗೋಕೆ ಮುಂಚೆನೇ ನಮ್ಮ ಲೀಡರು ಸುಧಾಕರ್ ಸರ್ಗೆ ಹೇಳಿ ನಾನು ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ ಅವರು. ಆದ ಕಾರಣ ಕಾಂಗ್ರೆಸ್ನವ್ರು ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಬಿ ಜೆ ಪಿನವರು ಸುಳ್ಳು ಹೇಳ್ತಾ ಇದ್ದಾರಾ ಅನ್ನೋದನ್ನು ನೀವು ಕಾಮೆಂಟ್ ರೂಪದಲ್ಲಿ ತಿಳಿಸಿದ್ರೆ ಇನ್ನೊಂದು ವಿಡಿಯೋ ಮಾಡೋಕೆ ಅವಕಾಶ ಇರುತ್ತದೆ. ಏನಕ್ಕೆ ಅಂತಂದರೆ ಇಂಥ ಕೆಲಸಗಳು ನಾನು ಎಮ್ ಎಲ್ ಎ ಆಗದೆ ಇದ್ರೂ ಮಾಡಿಸಿದ್ದೀನಿ, ನಾನು ನಾನು ಎಮ್ ಎಲ್ ಎ ಆದಮೇಲೆ ಮಾಡಿಸಿದ್ದೀನಿ, ನಾನು ಎಮ್ ಎಲ್ ಎ ಆಗಿದ್ದಾಗ ಮಾಡಿಸಿದ್ದೀನಿ ಅಂತ ಹೇಳ್ತಾ ಇರ್ತಾರಲ್ಲ, ಅವ್ರಿಗೆ ಸರಿಯಾದ ಸಮಾಧಾನ ನೀವು ಹೇಳ್ಬೋದು. ನೋಡೋರು ನೀವು ಹೇಳಿದರೇನೆ ಅವ್ರ ಜನಕ್ಕೆ ಗೊತ್ತಾಗೋದು. ಸುಮ್ಮನೆ ರಾಜಕಾರಣಿಗಳು ಸುಳ್ಳು ಹೇಳಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ಹೇಳ್ಬೋದು ಅಂತಂದರೆ, ಆಗ ಈ ಕೆರೆ ಏರಿ ಅಗಲೀಕರಣಕ್ಕೆ ಬಿ ಜೆ ಪಿ ಸರ್ಕಾರ ಇದ್ದಿದ್ದು. ಬಿ ಜೆ ಪಿ ಸರ್ಕಾರದಲ್ಲಿ ಇದು ಸ್ಯಾಂಕ್ಷನ್ ಆಗಿರೋದು. ಅದಕ್ಕೆ ಧೀರಾಜ್ ಅವರು ಕೂಡ ಕರೆಕ್ಟಾಗಿ ಹೇಳಿದ್ದಾರೆ, ನಾನು ಶಾಸಕನಾಗದೇ ಇದ್ರೂ ನಮ್ಮ ಮುಖಂಡರುಗಳಿದ್ರಲ್ಲ ಆ ಪೀರಿಯಡಲ್ಲಿ ಸ್ಥಳೀಯ ರಾಜಘಟ್ಟ ಗ್ರಾಮಸ್ಥರೆಲ್ಲ ನನಗೊಂದು ಮನವಿ ಕೊಟ್ಟರು. ಮನವಿ ಆಧಾರದ ಮೇಲೆ ನಾನು ಸಚಿವ ಸುಧಾಕರ್ ಅವ್ರ ಗಮನಕ್ಕೆ ತಂದೆ. ಸುಧಾಕರ್ ಅವ್ರ ಗಮನಕ್ಕೆ ತಂದ ಮೇಲೇ ಅವರು ಈ ರಸ್ತೆ ಆಗಲಿ ಏರಿ ಅಗಲೀಕರಣಕ್ಕೆ ಗ್ರ್ಯಾಂಟನ್ನು ಮಂಜೂರು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇವಾಗ ವೆಂಕಟರಮಣಯ್ಯನವರು ನಾನು ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ, ನಾನು ಲೆಟ್ರ್ ಕೊಟ್ಟಿದ್ದಕ್ಕೆ ಮಾಡಿರೋದು ಅಂತ. ಬಟ್ ಈಗ ಸರ್ಕಾರ ಐತಲ್ಲ ವೆಂಕಟರಮಣಯ್ಯನವರೇ, ನಿಮ್ಮದೇ ಆದಂಥ ಸರ್ಕಾರ ಇದೆ. ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮಾಡಬೇಕಾಗತಕ್ಕಂಥ ಅವಶ್ಯಕತೆ ಇದೆ. ನಿಮ್ಮ ರೆಕಮೆಂಡೇಷನಿಂದ ಎಲ್ಲೆಲ್ಲಿ ಯಾವ ಯಾವ ಕೆಲಸಗಳಾಗಬೇಕು ಅನ್ನೋದು ನೀವೇ ಲಿಸ್ಟ್ ಮಾಡಿ ಸರ್ಕಾರಕ್ಕೆ ಕೊಟ್ಟು, ನಾನು ಮಾಜಿ ಶಾಸಕ, ನಾನು ಮಾಜಿ ಶಾಸಕನಾಗಿದ್ದಕ್ಕೆ ನಮ್ಮ ಸರ್ಕಾರ ಇದೆ, ಸರ್ಕಾರ ಇದ್ದಿದ್ದಕ್ಕೆ ನಾನು ಲೆಟ್ರ್ ಕೊಟ್ಟಿದ್ದೀನಿ, ಈ ಕೆಲಸ ಆಗೈತೆ ಅಂತ ನೀವು ಕೂಡ ಹೇಳ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದ್ದರೂ ಕೂಡ ಕಾಂಗ್ರೆಸ್ ಮುಖಂಡರುಗಳ ಕೆಲಸಗಳು ಏನಾಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಆರೋಪ ಇದೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ. ಕಾಂಗ್ರೆಸ್ನವರು, ಕಾಂಗ್ರೆಸ್ಸು ಮುಖಂಡರುಗಳು ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ಏನೂ ಕೆಲಸ ಮಾಡಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಅಧಿಕಾರಿಗಳಾಗಲಿ ಇತ್ತ ಸಣ್ಣ ಪುಟ್ಟ ಜನಪ್ರತಿನಿಧಿಗಳಾಗಲಿ ಅವರು ಕೆಲಸಗಳೇ ನಡೀತಾ ಇಲ್ಲ ಅಂತೇಳಿ ಒಂದು ಆರೋಪ ಇದೆ. ಯಾತಕ್ಕೋ ಕಾಂಗ್ರೆಸ್ ಸರ್ಕಾರ ನಾವು ಅಧಿಕಾರದಲ್ಲಿದ್ದರೂ ಕೂಡ ನಮ್ಮ ಕೆಲಸಗಳಾಗ್ತಾ ಇಲ್ಲ ಅನ್ನೋದು ಹಲವಾರು ಜನ ನನ್ನ ಮುಂದೆನೇ ಹೇಳಿದ್ರು, ನನಗೂ ಹೇಳಿದ್ರು, ಏನು ಸರ್ ನಮ್ಮ ಸರ್ಕಾರ ಇದ್ದರೂ ಕೂಡ ನಾವೇನು ಕೆಲಸ ಮಾಡಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ. ಕಾರಣ ಏನು ಅಂತಂದರೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕಾಂಗ್ರೆಸ್ಗೆ ಲೀಡರ್ಶಿಪ್ ಇಲ್ಲ ಅನ್ನೋದು ಒಂದು ಆರೋಪ. ಇದನ್ನು ಎಲ್ಲರೂ ಒಪ್ಕೊಂತಾರೆ, ಬಹಿರಂಗವಾಗಿ ಯಾರು ಹೇಳಲ್ಲ. ಮಾಜಿ ಶಾಸಕ ಟಿ ವೆಂಕಟರಮಣಯ್ಯನವರು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸರಿಯಾಗಿ ಕಾರ್ಯಕರ್ತರ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಆರೋಪ.
ಈ ಆರೋಪ ಕಾಂಗ್ರೆಸ್ ಪಕ್ಷದಲ್ಲಿನೇ ಚರ್ಚೆ ನಡೀತಾ ಐತೆ, ಚರ್ಚೆಗಳಾಗ್ತಾ ಐತೆ. ಏನು ನಮ್ಮ ಸರ್ಕಾರ ಅಧಿಕಾರದಲ್ಲಿದ್ದರೂ ಕೂಡ ನಾವು ಯಾವ ಕೆಲಸನ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ ಅಂತ. ಅಧಿಕಾರಿಗಳು ಯಾರೂ ಕೂಡ ಕಾಂಗ್ರೆಸ್ ಮುಖಂಡರುಗಳು ಹೇಳೋ ಕೆಲಸಗಳು ಮಾಡ್ತಾ ಇಲ್ಲ. ಅವರು ತಲೆನೇ ಕೆಡ್ಸ್ಕೊಳಲ್ಲ. ಕಾಂಗ್ಲಿ ಕಾಂಗ್ರೆಸ್ ಲೀಡರ್ ಬಂದು ಹೇಳೋರೆ ಅಂತಂದರೆ ಪೈಲೆ ಪಕ್ಕಕ್ಕೆ ಹಾಕ್ಬಿಡ್ತಾ ಇದ್ದಾರಂತೆ. ನಾನು ಈ ವಿಷಯವನ್ನು ಈ ಏರಿ ಮೇಲೇನೆ ಯಾಕೆ ಹೇಳ್ಬೇಕು ಅಂತಂದರೆ, ಕಾ ಕೆಲವರು ಕಾಂಗ್ರೆಸ್ ಮುಖಂಡರುಗಳು ಹೇಳ್ತಾರೆ, ನಾವೇ ಮಾಡಿಸಿದ್ದು, ನಾವೇ ತರಿಸಿದ್ದು, ನಾವೇ ನಮ್ಮದೇ ಸರ್ಕಾರ ಅಂತ. ಅದಕ್ಕೋಸ್ಕರ ನಿ ಕಾಂಗ್ರೆಸ್ ಕಾರ್ಯಕರ್ತರ ಕೆಲಸಗಳಾಗ ಆಗ್ ಆಗದ ಇರೋವಾಗ ನೀವು ಇಂಥ ಕೆಲಸಗಳು ಹೆಂಗೆ ಮಾಡ್ಸೋಕ್ಕೆ ಸಾಧ್ಯ ಆಗುತ್ತೆ? ಮುಖ್ಯವಾಗಿ ದೊಡ್ಡಬಳ್ಳಾಪುರಕ್ಕೆ ಒಳ್ಳೆ ಲೀಡರ್ಶಿಪ್ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕ ಅವಶ್ಯಕತೆ ಐತಿ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯ ಅಲ್ಲ, ಅಭಿಪ್ರಾಯ ಪಡ್ತಾ ಇದ್ದಾರೆ. ಇವಾಗಾದರೂ ಕೂಡ ಮಾಜಿ ಶಾಸಕ ಟಿ ವೆಂಕಟರಮಣಯ್ಯನವರು ಕಾಂಗ್ರೆಸ್ ಕಾರ್ಯಕರ್ತರ ಸಮಸ್ಯೆಗಳನ್ನ ಬಗೆಹರಿಸೋಕೆ ಪ್ರಯತ್ನ ಪಡ್ತಾರಂತ ನಾನು ಭಾವಿಸಿದ್ದೀನಿ. ನೀವು ಭಾವಿಸಿದ್ದಲ್ಲಿ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ತೀರಿ ಅಂತ ಬ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರ್, ಈ ನಮ್ಮ ರಾಜಘಟ್ಟ ಏರಿನ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ನಮ್ಮ ಸುಧಾಕರ್ ಸರ್ ಅವತ್ತು ಮಿನಿಸ್ಟರ್ ಆಗಿದ್ರು. ಈ ನಮಗೆ ಕಷ್ಟ ಸುಖಕ್ಕೆ ನಮ್ಮ ಸುಧ ನಮ್ಮ ಈಗ ಹಾಲಿ ಶಾಸಕರಾದಂಥ ಧೀರಜ್ ಮುನ್ರಾಜ್ ಅವರು ನಮ್ಮ ಏರಿ ಮೇಲೆ ಬಂದಾಗ ಚಿಕ್ಕದಾಗಿ ಕಾಣ್ತದೆ, ಏನನ್ನು ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿದ್, ಇದೊಂದು ಮಾಡಿಸ್ಕೊಡಿ ಸರ್ ಅಂತ ನಾವು ಜನಗಳು ಅವರನ್ನು ಒತ್ತಾಸೆ ಮಾಡಿದ್ವಿ. ಅವರು ಲೆಟರ್ ಮೇಲ್ಗಡೆ ಸುಧಾಕರ್ ಅವ್ರಿಗೆ ಕೊಟ್ಟರು. ಸುಧಾಕರ್ ಅವರು ಅದನ್ನ ಮಂಜೂರು ಮಾಡಿಸಿ ಬಿಟ್ಟಿದ್ರು. ಆ ಸರ್ಕಾರ ಬ ಚುನಾವಣೆ ಅನೌನ್ಸ್ ಆದ್ರಿಂದ ಈ ಅಭಿವೃದ್ಧಿ ಕೆಲಸಗಳನ್ನ ಮಾಡಬಾರದು ಅಂತ ಹೇಳಿ ತಡೆ ಹಿಡಿದಿದ್ರು. ಆಮೇಲೆ ಈ ಪ್ರೋಸೆಸ್ ಆಯ್ತು. ಈಗ ಬೇರೆ ಬೇರೆಯವರೆಲ್ಲ ನಾನು ಮಂಜೂರು ಮಾಡಿಸಿದ್ದು, ನಾನು ಮಂಜೂರು ಮಾಡಿಸಿದ್ದೀನಿ ಅಂತಾರೆ. ಆ ಮಂಜೂರು ಮಾಡಿಸಿರೋದ್ರ ಬಗ್ಗೆ ಲೆಟ್ರು ಇನ್ನೊಂದು ಮತ್ತೊಂದು ಏನಾನ ಇದ್ರೆ ಕೊಡ್ಲಿ ಮಾಡಿಸಿರೋದ್ರ ಬಗ್ಗೆ. ಈಗೂ ಅವ್ರ ಸರ್ಕಾರಗಳಿದೆ, ಏನು ಬೇಕಾದ್ರೂ ತಗೊಂಬಂದು ಅಭಿವೃದ್ಧಿ ಮಾಡಬಹುದು. ಎಲ್ಲಿ ಅಭಿವೃದ್ಧಿ ಮಾಡವ್ರೆ ಈ ತಾಲೂಕಲ್ಲಿ, ಏನು ಅಭಿವೃದ್ಧಿ ಮಾಡವ್ರೆ ಈ ಸರ್ಕಾರ ಬಂದಾಗ ಅಂತನೂ ಅವರು ಹೇಳ್ಕೋಬಹುದು, ಇಂಥದ್ದು ಮಾಡಿದೀನಿ, ಇಂಥದ್ದು ಬಿಟ್ಟಿದ್ದೀನಿ ಅಂತ. ಈ ತಾರತಮ್ಯದ ಮಾತುಗಳನ್ನ ಬಿಡಬೇಕು. ಈ ನಮ್ಮ ಶಾಸಕರ ಬಗ್ಗೆ ನಾನು ಮಾಡಿಸಿದ್ದು, ನಾನ್ ತಂದಿದ್ದು, ನಾನು ಮಟ್ಟಿದ್ದು ಅನ್ನೋ ಮಾತುಗಳನ್ನ ಈ ಬೇರೆಯವ್ರು ಆಡೋದನ್ನ ದಯಮಾಡಿ ನಿಲ್ಲಿಸ್ರಿ. ನೀವು ಮಾಡಿರೋ ಅಭಿವೃದ್ಧಿ ನೀವು ಹೇಳ್ಕೊಳ್ಳಿ, ನಾವೇನು ಅದಕ್ಕೇನು ತೊಂದರೆ ಮಾಡೋದಿಲ್ಲ. ದಯಮಾಡಿ ಇನ್ನು ಮುಂದೆ ನೀವು ನಿಮ್ಮ ಹತ್ರ ಏನಾದ್ರು ಲೆಟರ್ ಇದ್ರೆ ನಮಗೆ ಸಬ್ಮಿಟ್ ಮಾಡ್ಲಿ, ಇಲ್ಲ ಈ ಸೋಷಿಯಲ್ ಮೀಡಿಯಾಗಳಿದೆ, ಸೋಷಿಯಲ್ ಮೀಡಿಯಾಗಳನ್ನ ಕೊಡ್ಲಿ ರಾಜಘಟ್ಟ ಏರಿ ನಾನು ಮಾಡಿಸಿರೋದು ಅಂತ.
ಇದು ಎಷ್ಟು ಅಮೌಂಟು?
ಇದು ಎರಡು ಕೋಟಿ ಐವತ್ತು ಲಕ್ಷ ಸರ್,
ಎಷ್ಟನೇ ಇಸ್ವಿಯಲ್ಲಿ? ಎರಡು ಸಾವಿರ ಇಪ್ಪತ್ತೊಂದು ಮಂಜೂರಾಗಿರೋದು.
ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಂಜೂರಾಗಿ.